ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಏನಪ್ಪ ಇವತ್ತಿನ ಟಾಪಿಕ್ ಅಂದರೆ money saving. ಎಷ್ಟೇ ನಾವು ಮನೆಯಲ್ಲಿ money saving ಮಾಡಿದ್ರೂ ಕೂಡ ನಮಗೆ money saving ಆಗ್ತಾ ಇಲ್ಲ, ಏನು ಮಾಡಬೇಕು ಸಿಸ್ಟರ್? ಮತ್ತು saving ಆಗುತ್ತೆ, ಆಗಲ್ಲ ಅಂತ ಹೇಳಲ್ಲ, ಆಗುತ್ತೆ. ಬಟ್ ಒಂದು ತಿಂಗಳು 15 ದಿನ ಆ ಥರ ಆದರೆ ಏನಾದರೂ ರಿಟರ್ನ್ ಪ್ರಾಬ್ಲಮ್ ಬಂದುಬಿಡುತ್ತೆ. ಪ್ರಾಬ್ಲಮ್ ಬಂದಾಗ savings ಮಾಡಿರೋ ಹಣ ಎಲ್ಲ ಹೊರಟೋಗುತ್ತೆ. ನಾನು ಹೇಗೆ savings ಮಾಡಲಿ, ಅರ್ಥ ಆಗ್ತಾಯಿಲ್ಲ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಇದಕ್ಕೆ ಸೊಲ್ಯೂಷನ್ ಇದೆ. ನನಗೂ ಕೂಡ ಫಸ್ಟೆಲ್ಲ ಹೀಗೆ ಆಗ್ತಾಯಿತ್ತು, ನಿಮಗೆ ಅಂತಲ್ಲ, ನನಗೂ ಕೂಡ ಹೀಗೆ ಆಗ್ತಾಯಿತ್ತು. ಏನು ಮಾಡ್ತಾಯಿದ್ದೆ ಅಂದರೆ money savings ಆಗ್ತಾಯಿತ್ತು, ಮಾಡ್ತಾಯಿದ್ದೆ. ಅದಾದಮೇಲೆ ಏನಾದರೂ ಪ್ರಾಬ್ಲಮ್ ಬಂದುಬಿಡೋದು, ಇಲ್ಲ ಯಾರಾದರೂ ಅರ್ಜೆಂಟ್ ಅಂತ ಕೇಳ್ಕೊಂಡು ಬಂದುಬಿಡೋರು, ಹಾಗೆ ಅವ್ರಿಗೆ ನಾನು ಕೊಟ್ಬಿಡ್ತಾಯಿದ್ದೆ. ಮತ್ತು ಏನಾದರೂ ಪ್ರಾಬ್ಲಮ್ ಬಂದರೆ ಅದಕ್ಕೆ ತೆಗೆದು ಹಣನ ನಾನು ಕೊಟ್ಬಿಡ್ತಾಯಿದ್ದೆ, ಯೂಸ್ ಮಾಡ್ಕೋತಾ ಇದ್ದೆ. ಆವಾಗ ನನಗೆ savings ಮತ್ತಿಂದ ಸ್ಟಾರ್ಟ್ ಮಾಡಬೇಕು. ಮತ್ತೆ ಒಂದು 20 ದಿನ ಒಂದು ತಿಂಗಳು ಆದ ನಂತರ ಮತ್ತೇ ಹಾಗೆ ಆಗ್ತಾಯಿತ್ತು. ಆವಾಗ ತುಂಬಾ ಕಷ್ಟ ಆಗ್ತಾಯಿತ್ತು, ಯಾಕೆಂದರೆ savings ಮಾಡಿರೋದಲ್ವ. ಆವಾಗ ನಾನು ಯಾಕೆ ಹಿಂಗಾಗುತ್ತೆ, ಯಾಕಪ್ಪ ನಮಗೆ ಮಾತ್ರ ಹಿಂಗಾಗುತ್ತಾ, ನನಗೇನು ಮಾಡಿದ್ದೀನಿ ಹಾಗೆಲ್ಲ ನಾನು ಅನ್ಕೋತಾ ಇದ್ದೆ. ಜಾಸ್ತಿ ನಮಾಜ್ ಮಾಡ್ತಾಯಿದ್ದೆ. ಆದರೂ ನನಗೆ ಸರಿಯಾಗಿ ಸೊಲ್ಯೂಷನ್ ಸಿಗ್ತಾ ಇರಲಿಲ್ಲ. ನನಗೆ ಏನಾಯಿತು ಏನಾಯಿತು ಅಂತ. ಆವಾಗ ನನಗೆ ಅರ್ಥ ಆಯಿತು, ನಾವು money savings ಮಾಡೋದೊಂದರಲ್ಲಿ ಅಲ್ಲ, ಅಟ್ರ್ಯಾಕ್ಷನ್ ಕೂಡ ಇರಬೇಕು ನಮ್ಮ ಮನೇಲಿ. ಇವಾಗ ಯಾರಾದರೂ ಒಬ್ಬರು ಚೆನ್ನಾಗಿದ್ದಾರೆ ಅಂದರೆ, ಎಕ್ಸಾಂಪಲ್ ಓಕೆನಾ, ಯಾರಾದರೂ ಒಬ್ಬರು ಚೆನ್ನಾಗಿದ್ದಾರೆ ಅಂತ ಹೇಳಿದ್ರೆ ನಾವೇನು ಮಾಡ್ತೀವಿ, ಮತ್ತೆ ಮತ್ತೆ ತಿರುಗಿ ತಿರುಗಿ ಅವ್ರನ್ನೇ ನಾವು ನೋಡ್ತೀವಿ ಅಲ್ವಾ. ಮತ್ತು ಯಾರ್ದಾದ್ರೂ ಮನೆ ಚೆನ್ನಾಗಿದೆ ಅಂದರೆ ಏನು ಮಾಡ್ತೀವಿ, ಮತ್ತೆ ಮತ್ತೆ ಮನೆ ನೋಡ್ತಾ ಇರ್ತೀವಿ, ಎಷ್ಟು ಚೆನ್ನಾಗಿದೆ ಎಷ್ಟು ಚೆನ್ನಾಗಿದೆ, ನಮಗೂ ಕೂಡ ಹೀಗೆ ಇರಬೇಕು ಅಂತೆಲ್ಲ ನೋಡ್ತಾ ಇರ್ತೀವಿ. ಮತ್ತು ಏನಾದರೂ ವಸ್ತು ಕೂಡ ಅಷ್ಟೇ, ವಸ್ತುನು ನಮ್ಮ ಕಣ್ಣಿಗೆ ತುಂಬ ಚೆನ್ನಾಗಿ ಕಂಡ್ರೆ ನಾವೇನು ಮಾಡ್ತೀವಿ, ಮತ್ತೆ ಮತ್ತೆ ಆ ವಸ್ತು ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀವಿ, ಅದನ್ನೇ ನೋಡ್ತಾ ಇರ್ತೀವಿ. ಹಾಗೆಯೇ ನಮ್ಮ ಮನೆಯೂ ಕೂಡ ಹಾಗೆಯೇ, ನಮ್ಮ ಮನೆ ಯಾವತ್ತೂ ನಾವು ಕ್ಲೀನ್ ಆ್ಯಂಡ್ ನೀಟಾಗಿ ಇಟ್ಕೊಂಡು ಯಾವಾಗಲೂ ಪಾಸಿಟಿವ್ ಇರೋಂಗೆ ನಾವು ಮನೇನ ಇಟ್ಕೊಂಡ್ರೆ ಖಂಡಿತವಾಗ್ಲೂ ಮನಿ ಮತ್ತು ಸುಖ ನೆಮ್ಮದಿ ಏನೇ ಆಗಲಿ ನಮ್ಮ ಮನೆಗೆ ಬರುತ್ತೆ ಅಂತ ಹೇಳ್ಬೋದು. ಖಂಡಿತವಾಗ್ಲೂ ಇದು ನಿಜ. ಇದನ್ನು ಮಾತ್ರ ಒಂದಲ್ಲ ಒಂದಿನ ನೀವು ನಿಮಗೂ ಕೂಡ ಗೊತ್ತಾಗುತ್ತೆ. ನೀವು ಕೂಡ ಬೇರೆಯವ್ರಿಗೆ ಹೇಳ್ತೀರಾ, ಹೌದು ನಾನು ಇಷ್ಟು ದಿನ ನಾನು ತಪ್ಪು ಮಾಡಿದೆ, ಬರೀ money saving ಮಾಡಬೇಕು ಮಾಡಬೇಕು ಅಂತ ಅದ್ರ ಬಗ್ಗೆ ಗಮನ ಕೊಟ್ಟೆ ನಾನು. ಇದನ್ನು ಕೂಡ ನಾವು ಹೀಗೆ ಮಾಡಿದ್ರೆ ನಮ್ಮ ಹತ್ರ ಹಣನೂ ಕೂಡ ಹೊಳ್ದು ಬರುತ್ತೆ ನಮಗೆ ಅಂತ ನಿಮಗೇನೆ ಗೊತ್ತಾಗುತ್ತೆ.
ಇದು ನನಗೆ ಸ್ವಲ್ಪ ದಿನ ನನಗೂ ಕೂಡ ಗೊತ್ತಾಗಿರಲಿಲ್ಲ. ಅದಾದಮೇಲೆ ನನಗೂ ಕೂಡ ಗೊತ್ತಾಯಿತು. ಕೆಲವೊಬ್ಬರು ಹೇಳಿದರು, ಕೆಲವೊಬ್ಬರು ಹೇಳೋದು ಇಲ್ಲ, ಅವ್ರಿಗೆ ಒಳ್ಳೇದಾಗೋಗುತ್ತೆ ಅಂತ ಹೇಳೋದಿಲ್ಲ. ಹಾಗಾಗಿ ಅರ್ಥ ಆಗುತ್ತೆ ನನಗೂ ಕೂಡ. ಆವಾಗ ಆಮೇಲೆ ನಾನು ಏನು ಮಾಡ್ತಾಯಿದ್ದೆ, ಮನೆ ಬೇಗ ಎದ್ದೇಳ್ತಿದ್ದೆ, ನಮಾಜ್ ಮಾಡ್ತಾಯಿದ್ದೆ, ಮನೆ ಕ್ಲೀನಾಗಿ ಇಟ್ಕೋತಾಯಿದ್ದೆ, ಹೊರಗಡೆ ಎಲ್ಲ ಕ್ಲೀನಾಗಿ ಒರೆಸಿ ಗಿಡಕ್ಕೆಲ್ಲ ನೀರು ಹಾಕಿ ತುಂಬ ಕ್ಲೀನಾಗಿ ಇಟ್ಕೋತಾ ಇದ್ದೆ. ನನಗೆ ಇಷ್ಟ ಬಂದಾಗ ನಮಾಜ್ ಮಾಡ್ತಾಯಿದ್ದೆ, ಖುರಾನ್ ಓದ್ತಾಯಿದ್ದೆ. ಮತ್ತು ನಮ್ಮಲ್ಲಿ ಕೆಲವರು ದೀಪ ಹಚ್ಚಲ್ಲ, ಓಕೆನಾ, ಕೆಲವರು ಹಚ್ಚುತ್ತಾರೆ, ಆ ಥರ ಇದೆ. ದೀಪ ಕೆಲವರು ಹಚ್ಚಲ್ಲ, ಕೆಲವರು ಬಂದು ದೀಪ ಹಚ್ಚುತ್ತಾರೆ. ಹಾಗೆ ನಾನು ನನಗೇನೋ ನನ್ನ ಖುಷಿಗೋಸ್ಕರ ದೀಪ ಹಚ್ಚಬೇಕು, ನನಗೆ ಇಷ್ಟ ಆಗುತ್ತೆ. ಮನೇಲಿ ಒಂಥರ ಏನು ಹೇಳೋದು, ತುಂಬ ಶಾಂತವಾಗಿ ಖುಷಿಯಾಗಿ ಮನೆ ಸಂಜೆ ಟೈಮು, ಇಲ್ಲ ಬೆಳಗ್ಗೆ ಬೇಗ ಇದ್ದರೆ ಆ ಟೈಮಲ್ಲಿ ದೀಪ ಹಚ್ಚೋದು, ಗಂಧದ ಕಡ್ಡಿ ಹಚ್ಚೋದು, ಮತ್ತು ಸಾಂಬ್ರಾಣಿ ಅದು ಹಾಕೋದು, ಅದೆಲ್ಲ ಹಾಕಿದ್ರೆ ನನಗೆ ಏನೋ ಖುಷಿ, ಒಂಥರ ನೆಮ್ಮದಿ, ಏನೋ ಒಂಥರ. ಇವಾಗ ಮನೆ ನಾನು ಕ್ಲೀನ್ ಮಾಡಿದ್ದು ಕಂಪ್ಲೀಟ್ ಆಯಿತು, ನನಗೆ ಖುಷಿ ಆಯಿತು ಅಂತ ನನಗೆ ಅನಿಸೋದು. ಆ ಥರ ನನಗೆ ಇಷ್ಟ ಆಗುತ್ತೆ. ಎಷ್ಟೇ ನಾನು ಮನೆ ಕ್ಲೀನ್ ಮಾಡೋದು ಅದನ್ನೆಲ್ಲ ಮಾಡಿಲ್ಲ ಅಂದರೆ ನನಗೆ ಏನೋ ಒಂದು ಅನ್ಕಂಪ್ಲೀಟ್ ಆಗ್ತಾಯಿದೆ, ಏನೋ ಒಂಥರ ನೆಮ್ಮದಿ ಇಲ್ಲ ಮನೇಲಿ ಅನಿಸುತ್ತೆ. ಆ ಥರ ಎಲ್ಲ ನಾನು ಮಾಡ್ತೀನಿ. ಆ ಥರ ಎಲ್ಲ ಮಾಡಿದ ಮೇಲೆ ಸ್ವಲ್ಪ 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 ಅಂತ ನನಗೆ savings ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಈಗಲೂ ಕೂಡ ಒಂದೊಂದು ಟೈಮ್ ಹಾಗೆ ಆಗುತ್ತೆ, ಬಟ್ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಯಾಕೆಂದರೆ ಯಾರ್ದೋ ನಮ್ಮ ತಪ್ಪಿಂದ ನಾವು ಬೇರೆಯವ್ರಿಗೆ ನಾವು ದೂರಬಾರ್ದು ಅಲ್ವಾ, ಬೇರೆಯವ್ರಿಗೆ ದೂರಕ್ಕೆ ಹೋಗ್ಬಾರ್ದು. ನಾವು ಏನು ಮಾಡ್ತಾಯಿದ್ದೀವಿ ತಪ್ಪನ್ನು ಅದನ್ನು ಸರಿ ಮಾಡ್ಕೊಂಡು ಹೋಗಬೇಕು. ಏನೇ ಒಂದು ಇದಾಗಿರಲಿ ಸ್ವಲ್ಪ ಕೂತ್ಕೊಂಡು ಯೋಚನೆ ಮಾಡಿ. ನಿಮಗೆ ಏನಾದರೂ ಮೈಂಡ್ ಫ್ರೀ ಆಗಬೇಕು, ಇಲ್ಲ ಏನಾದರೂ ಆಗಬೇಕು ಅಂತ ಹೇಳಿದ್ರೆ ಫ್ರೆಂಡ್ಸ್ ಹತ್ರ ಮಾತಾಡಿ, ಒಳ್ಳೆ ಫ್ರೆಂಡ್ಸ್ ಹತ್ರ, ಯಾರು ಬುದ್ಧಿ ಹೇಳ್ತಾರೆ, ಯಾರು ಒಳ್ಳೆ ಫ್ರೆಂಡ್ಸ್ ಇರ್ತಾರೆ ಅವ್ರ ಹತ್ರ ಮಾತಾಡಿ, ನಿಮಗೆ ಸ್ವಲ್ಪ ಖುಷಿ ಸಿಗುತ್ತೆ. ಅದಲ್ಲದೆ ಏನಾದರೂ ಕೆಲಸ ಇದ್ದರೆ ಕೆಲಸದ ಬಗ್ಗೆ ಗಮನ ಕೊಡಿ. ಮನೆ ಸ್ವಲ್ಪ ಕ್ಲೀನಾಗಿ ದಿನನಿತ್ಯ ಏನೇನು ಕೆಲಸ ಮಾಡಬೇಕು ಆ ಕೆಲಸನ ಮಾಡ್ಕೊಬಿಡಿ, ಕ್ಲೀನ್ ಮಾಡ್ಕೊಳ್ಳಿ ಮನೆಯೇ. ಬೆಳಗ್ಗೆ ಸಂಜೆ ಟೈಮು ಕ್ಲೀನ್ ಮಾಡ್ಕೊಳ್ಳಿ, ಒರೆಸ್ಕೊಳ್ಳಿ. ಒನ್ ಟೈಮ್ ಒರೆಸಿದ್ರೆ ಸಾಕು ಮನೆಯೆಲ್ಲ, ಫ್ಲೋರೆಲ್ಲ. ಮತ್ತು ಮನೆಯೆಲ್ಲ ಗುಡಿಸಿ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ದೀಪ ಹಚ್ಚಾಗಿದ್ರೆ ದೀಪ ಹಚ್ಚಿ, ಗಂಧದ ಕಡ್ಡಿ ನಿಮಗೆ ಹೇಗೆ ಅನಿಸುತ್ತೆ, ನಿಮ್ಮ ಕಡೆ ಹೇಗೆ ಮಾಡ್ತೀರಾ ಆ ಥರ ಮಾಡ್ಕೊಂಡು ಹೋಗಿ. ನಾನು ನಮ್ಮ ಮನೇಲಿ ಹೇಗೆ ಮಾಡ್ತೀನಿ ನಾನು ಆ ಥರ ನಾನು ಮಾಡ್ಕೊಂಡು ಹೋಗ್ತೀನಿ. ಆ ಥರ ಮಾಡೋದ್ರಿಂದ ಸ್ವಲ್ಪ ನೆಮ್ಮದಿನೂ ಸಿಗುತ್ತೆ. ಏನೇ ಒಂದು ಕಷ್ಟ ಬಂದರೂ ನಮಗೆ ಬೇಗ ನಿವಾರಣೆ ಮಾಡ್ಕೋಬೋದು, ಅಷ್ಟು ಧೈರ್ಯನೂ ಕೂಡ ಸಿಗುತ್ತೆ ಅಲ್ವಾ. ನೀವು ಇದನ್ನು ಮಾತ್ರ ಒಂದು ತಿಂಗಳು ಟ್ರೈ ಮಾಡಿ, ಓಕೆನಾ. ಮನೆಯಲ್ಲಿ ಬೇಗ ಎದ್ದೇಳಿ, ದೀಪ ಹಚ್ಚಿ, ಗಂಧದ ಕಡ್ಡಿ ಹಚ್ಚಿ, ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ನೀವು ಕ್ಲೀನಾಗಿ ನೀವು ಸ್ನಾನ ಮಾಡ್ಕೊಳ್ಳಿ.
ಆ ಥರ ಮಾಡಿಕೊಂಡು ಬೇರೆಯವ್ರ ಟೆನ್ಷನ್ ಇಲ್ಲದೇ, ಬೇರೆಯವ್ರ ಜೊತೆ ಅತಿಯಾಗಿ ನಾವು ಯಾರ ಜೊತೆನೂ ಅತಿಯಾಗಿ ನಾವು ಬೆರೀದೇನೆ ಬೆರಿಬೇಕು. ಈಗಿನ ಕಾಲ ಹೇಗಂತ ಗೊತ್ತಲ್ಲ ನಿಮಗೆ, ಜಾಸ್ತಿ ನಾವು ಅತಿಯಾಗಿ ಯಾರನ್ನ ನಾವು ಹಚ್ಕೋತೀವಿ ಅವರಿಂದ ನೋವಾಗುತ್ತೆ ಅಲ್ವಾ? ಅದಕ್ಕೆ ಬೇಡಲೇ ಬೇಡ, ಯಾಕೆ ಬೇಕು? ಅದನ್ನೇ ನಾವು ನಮ್ಮನೆಯವ್ರ ಹತ್ರ ಅದೇ ಪ್ರೀತಿನ ನಮ್ಮನೆಯವ್ರಿಗೆ ಕೊಡೋದಾ, ನಮ್ಮ ಮಕ್ಕಳಿಗೆ ಕೊಡೋದಾ, ನಮ್ಮ ತಂದೆ ತಾಯಿಗೆ ಕೊಡೋದಾ ಅಲ್ವಾ? ಅದೇ ಪ್ರೀತಿನ ಕೊಟ್ಟರೆ ಅವರು, ನಾವು ಒಂದರಷ್ಟು ಕೊಟ್ಟರೆ ಅವರು ಹತ್ತರಷ್ಟು ನಮಗೆ ಕೊಡ್ತಾರೆ. ನಮ್ಮ ಬಗ್ಗೆ ಗೊತ್ತಿದೆ ಅಲ್ವಾ? ಆ ಥರ ಮಾಡ್ಕೊಂಡು ಹೋಗೋದ. ಬೇರೆಯವ್ರನ್ನ ಜಾಸ್ತಿ ಅತಿಯಾಗಿ ಹಚ್ಕೋಬಾರ್ದು, ಬೇರೆಯವ್ರನ್ನ ಜಾಸ್ತಿ ಅತಿಯಾಗಿ ನಾವು ಮೆಚ್ಕೊಳ್ಳಬಾರ್ದು ಅಲ್ವಾ? ಬರ್ತಾ ಇದ್ದೀರಾ ಬನ್ನಿ, ಹೋಗ್ತಾ ಇದ್ದೀರಾ ಹೋಗಿ, ಆ ರೀತಿಲಿ ಇರಬೇಕು. ಆ ಥರ ಇದ್ದರೆ ನಾವು ನೆಮ್ಮದಿಯಾಗಿರ್ತೀವಿ, ಅವರು ಕೂಡ ಎಷ್ಟರಲ್ಲಿರಬೇಕು ಅಷ್ಟರಲ್ಲಿ ಇರ್ತಾರೆ. ಆ ಥರ ಮಾಡ್ಕೊಂಡು ಹೋಗೋದ. ಸುಮ್ಮನೆ ಯಾಕೆ ಊರವ್ರ ಸವಾಸ ಎಲ್ಲ ಮಾಡಿ ನಾಳೆ ದಿನ ನಾವು ನೋವು ತಿನ್ನೋದ್ಯಾಕೆ? ಅವ್ರದ್ದೇನಾದರೂ ಗಟ್ಟಿ ಹೃದಯ ಅವ್ರು ಇರ್ತಾರೆ, ಆದರೆ ನಮ್ಮದು ಆ ಥರ ಇಲ್ಲ. ಏನಾದರೂ ಯಾರಾದರೂ ಹೇಳಿಬಿಟ್ರೆ ನಮಗೆ ಅದೇ ಮನಸ್ಸಲ್ಲಿರುತ್ತೆ, ಏನೋ ಒಂಥರ ಕೊರಗು, ಎಷ್ಟು ಹೀಗೆ ಹೇಳಿದ್ರಲ್ಲ ಹೀಗೆ ಹೇಳಿದ್ರಲ್ಲ, ನಾವು ಇಷ್ಟು ಚೆನ್ನಾಗಿ ನೋಡಿಕೊಂಡು ಹೀಗೆ ಹೇಳಿದ್ರಲ್ಲ ಅಂತ ಹಾಗೆಲ್ಲ ಆಗುತ್ತೆ. ಅದಕ್ಕೋಸ್ಕರ ಅದನ್ನೆಲ್ಲ ಸೈಡಲ್ಲಿ ಬಿಟ್ಟಾಕ್ಬಿಟ್ಟು ಏನು ಮಾಡಿ ಅಂದರೆ ನಮ್ಮ ಮನೆ ಬಗ್ಗೆ ಗಮನ ಕೊಡಿ, ನಿಮ್ಮ ಹೆಲ್ತ್ ಬಗ್ಗೆ ಗಮನ ಕೊಡಿ. ನಿಮ್ಮ ಹೆಲ್ತು ಚೆನ್ನಾಗಿರಬೇಕು, ಯಾಕೆಂದರೆ ಮೇನ್ ಅದೊಂದೇ ಇರೋದು. ನಮ್ಮ ಹೆಲ್ತ್ ಚೆನ್ನಾಗಿದ್ದರೆ ನಾವು ಎಷ್ಟೇ savings ಮಾಡಿದ್ರೂ ಕೂಡ ಅದಕ್ಕೆ ಬೆಲೆ ಇರುತ್ತೆ. ನಮ್ಮ ಹೆಲ್ತ್ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಅದು savings ಮಾಡಿರೋ ಬೆಲೆನೇ ಇರಲ್ಲ. ಯಾಕೆಂದರೆ ನಮ್ಮ ಹೆಲ್ತ್ ಚೆನ್ನಾಗಿಲ್ಲ ಅಂದರೆ ಎಲ್ಲ ಆಸ್ಪತ್ರೆ ಕಟ್ಟಬೇಕಾಗುತ್ತೆ ಅಲ್ವಾ? ಹಾಗೆಯೇ ನಿಮ್ಮ ಹೆಲ್ತ್ ಬಗ್ಗೆ ನೀವು ಕೂಡ ಗಮನ ಕೊಡಿ. savings ಅಂತ ಹೇಳಿದ್ರೆ ನೀವು ಇದನ್ನು ನಾನು ಏನು ಹೇಳಿದೆ ಅದನ್ನು ಬಂದು ನೀವು ಒಂದು ತಿಂಗಳು ನೀವು ಫಾಲೋ ಮಾಡಿ, ಒಂದು ತಿಂಗಳು ಫಾಲೋ ಮಾಡಿ, ನಿಮಗೇ ಗೊತ್ತಾಗುತ್ತೆ, ರಿಸಲ್ಟ್ ಬೇಗನೆ ಸಿಗುತ್ತೆ, ನಿಮಗೆ ನೆಮ್ಮದಿ ಅನ್ನೋದು ಸಿಗುತ್ತೆ. ಬೇಗ ಎದ್ದೇಳ್ತೀರಾ, ನಿದ್ದೆ ಎದ್ದೇಳೋಕ್ಕಾಗಲ್ಲ ಸಿಸ್ಟರ್ ಅಂತ ಹೇಳಿದ್ರೆ ಒಂದಿನ ನೀವು ಕಷ್ಟಪಡಬೇಕಾಗುತ್ತೆ, ಎರಡನೇ ದಿನ ಸ್ವಲ್ಪ ಕಷ್ಟಪಡಬೇಕಾಗುತ್ತೆ, ಮೂರನೇ ದಿನ ನೀವೇ ಆರಾಮಾಗಿ ಎದ್ದೇಳ್ತೀರಾ. ಯಾಕಂದರೆ ಆ ಟೈಮಲ್ಲಿ ಎದ್ದು ಅಭ್ಯಾಸ ಆಗೋದ್ರೆ ನಿಮಗೆ ಅದಾಗೆ ಅಲಾರಮ್ಮೇ ಬೇಡ, ಅದೇ ಎಚ್ಚರ ಆಗುತ್ತೆ, ಆ ಥರ ಆಗುತ್ತೆ. ಎಲ್ಲದರಲ್ಲೂ ಕಷ್ಟಪಡಬೇಕು, ಕಷ್ಟಪಟ್ಟಾಗ ಮಾತ್ರ ಅದ್ರ ಫಲ ನಮಗೆ ಸಿಗುತ್ತೆ ಅಲ್ವಾ? ಆಮೇಲೆ ಬೇಗ ಅತಿಯಾಗಿ ಸುಲಭವಾಗಿ ಸಿಗೋ ಫಲ ನಮಗೆ ಜಾಸ್ತಿ ಟೈಮ್ ನಮ್ಮ ಹತ್ರ ಇರಲ್ಲ. ಏನೇ ಆಗಲಿ ಕಷ್ಟಪಟ್ಟು ಲೇಟಾಗಿ ಸಿಗೋ ಫಲನೇ ನಮ್ಮ ಹತ್ರ ಉಳಿಯೋದು ಅಲ್ವಾ? ಮತ್ತು ಆ ಥರ ಎಲ್ಲ ಮಾಡಿ ಖಂಡಿತವಾಗ್ಲೂ ನಿಮಗೂ ಕೂಡ ಒಳ್ಳೆಯದಾಗುತ್ತೆ. ನೀವು ಕೂಡ ತುಂಬ ಸುಖ, ನೆಮ್ಮದಿ, ಹಣ ಎಲ್ಲ ನಿಮಗೂ ಕೂಡ ಉಳಿಯುತ್ತೆ. ಹಣ ಒಂದು ಸಿಕ್ಕಿದ್ರೆ ಸಾಕು, ನೆಮ್ಮದಿ ಇಲ್ಲ, ಸುಖ ಇಲ್ಲ ನಮಗೆ ಅಂತ ಹೇಳಿದ್ರೆ ಕಷ್ಟ. ಎಲ್ಲನೂ ಕೂಡ ಇರಬೇಕು ಅಲ್ವಾ? ಹಣನೂ ಬೇಕು, ಆಯಸ್ಸು ಬೇಕು, ಆರೋಗ್ಯನೂ ಬೇಕು ನಮಗೆ, ಅನ್ನೋ ಕಾನ್ಸೆಪ್ಟ್ ಎಲ್ಲರಿಗೂ ಇರುತ್ತೆ. ಹಾಗೆಯೇ ಎಲ್ಲ ಥರನೂ ನೀವು ನಿಭಾಯಿಸ್ಕೊಂಡು ಹೋಗಬೇಕಾಗುತ್ತೆ. ಮಕ್ಕಳಿಗೂ ಕೂಡ ಕೂತ್ಕೊಂಡು ಇದೇ ಥರ ಹೇಳ್ಕೊಡಿ. ಮತ್ತು savings ಬಗ್ಗೆನೂ ಕೂಡ ಅವರು ಪದೇ ಪದೇ ಹೇಳ್ತಾ ಇರಿ. ನಿಮ್ಮ ಹಸ್ಬೆಂಡ್ಗೂ ಕೂಡ ಪದೇ ಪದೇ savings ಬಗ್ಗೆನೂ ಹೇಳ್ತಾ ಇರಿ. ಡಿಸ್ಕಸ್ ಮಾಡ್ಕೊಳ್ಳಿ. ಇವಾಗ ನಿಮ್ಗೆ ಇಷ್ಟು ಫ್ರೀ ಟೈಮ್ ಸಿಕ್ತು ಅಂತ ನೀವು ಮೊಬೈಲ್ನ ನೋಡಿಕೊಂಡು, ಅವರು ಅವ್ರ ಮೊಬೈಲ್ ನೋಡಿಕೊಂಡು, ನೀವು ನಿಮ್ಮ ಮೊಬೈಲ್ ನೋಡಿಕೊಂಡು ಟೈಮ್ ಪಾಸ್ ಮಾಡ್ಕೊಬೇಡಿ. ಸ್ವಲ್ಪ ಡಿಸ್ಕಸ್ ಮಾಡ್ಕೊಳ್ಳಿ ನೀವು. ಯಾಕೆಂದರೆ ಮುಂದೆ ಫ್ಯೂಚರ್ ಏನು ತೊಗೋಬೇಕು, ಏನು ಮಾಡಬೇಕು, ಎಷ್ಟು savings ಮಾಡಬೇಕು, ಮುಂದೆ ಏನು ಮಾಡಬೇಕು ಅನ್ನೋದನ್ನೆಲ್ಲ ನೀವು ಒಂದು ಡಿಸ್ಕಸ್ ಮಾಡ್ಕೊಂಡು ಹೋಗಿ, ಆ ಥರ ಮಾಡ್ಕೊಂಡು ಹೋಗಿ. ಮತ್ತು ಯಾರಿಗೆಲ್ಲ ನನ್ನ ಮೋಟಿವೇಶನ್ ವಿಡಿಯೋಗಳು, money savings ವಿಡಿಯೋಗಳು ಇಷ್ಟ ಆಗುತ್ತೆ ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ಹೇಳಿ. ಜಾಸ್ತಿ ಯಾರೂ ಕಮೆಂಟ್ ಮಾಡ್ತಾಯಿಲ್ಲ. ಫಸ್ಟೆಲ್ಲ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ, ಡೈಲಿ ಕಮೆಂಟ್ ಮಾಡ್ತಾಯಿದ್ರಿ. ಇತ್ತೀಚೆಗಂತೂ ಸ್ವಲ್ಪ ನನಗೂ ಕೂಡ ಪ್ರಾಬ್ಲಮ್ ಆಗಿದೆ ಅಂತ ನಾನು ವಿಡಿಯೋ ಮಾಡೋದು ನಿಲ್ಲಿಸಿದೆ. ಅದಾದಮೇಲೆ ಜಾಸ್ತಿ ಯಾರೂ ಕಮೆಂಟ್ ಮಾಡ್ತಾಯಿಲ್ಲ, ಯಾರು ಕೂಡ ವ್ಯೂಸು ಕೂಡ ಜಾಸ್ತಿ ಹೋಗ್ತಾ ಇಲ್ಲ ನನಗೆ. ಯಾಕೆ ಅಂತ ಗೊತ್ತಿಲ್ಲ. ನನಗೆ ವ್ಯೂಸ್ ಡೌನ್ ಆಗಿದೆ, ಕಮೆಂಟ್ಸು ಲೈಕ್ಸು ಎಲ್ಲ ಡೌನ್ ಆಗಿದೆ, ಯಾಕೆ ಅಂತ ಗೊತ್ತಿಲ್ಲ. ನಿಮಗೆ ಒಂದು ಒಳ್ಳೆ ವಿಚಾರ ತಿಳಿಸೋಕೆ ನಾನು ವಿಡಿಯೋಸ್ ಮಾಡ್ತಾಯಿದ್ದೀನಿ ಡೈಲಿ ಡೈಲಿ. ಅದು 1.5 ವರ್ಷದಿಂದ ಇದುವರೆಗೂ ನನಗೆ ಅದರಿಂದ ಏನು ಫಲ ಇಲ್ಲ. ಆದರೆ ಒಂದೇ ಒಂದು ಖುಷಿ, ನಿಮ್ಮ ಕಮೆಂಟ್ ನಿಮ್ಮ ಲೈಕಿಂದ ನನಗೆ ಖುಷಿಯಾಗುತ್ತೆ. ಅದಕ್ಕೋಸ್ಕರ ನೀವು ನನಗೆ ಒಂದು ಒಳ್ಳೆ ಕಮೆಂಟ್ನ ಕೊಡಿ, ಒಂದೇ ಒಂದು ಲೈಕ್ ಕೊಡಿ, ಅಷ್ಟೇ ನನಗೆ ತುಂಬಾ ಖುಷಿಯಾಗುತ್ತೆ, ನನಗೂ ಕೂಡ ಮೋಟಿವೇಟ್ ಆಗುತ್ತೆ ದಿನ ವಿಡಿಯೋ ಮಾಡೋದಕ್ಕೆ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆದರೆ ಪ್ಲೀಸ್ ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನನ್ನ ಚಾನಲ್ನ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ನಾಳೆ ಇನ್ನೂ ಒಂದು ಒಳ್ಳೆ ವಿಡಿಯೋದೊಂದಿಗೆ ನಿಮ್ಮ ಜೊತೆಗೆ ಬರ್ತೀನಿ. ಟೇಕ್ ಕೇರ್, ಬೈ ಬೈ ಎಲ್ಲರಿಗೂ.